ಬೆಳೆದಿರ್ತಕ್ಕಂಥ ಬೆಳೆ ಹೆಚ್ಚಿಗೆ ಬೆಳೆದ್ರು ಕೂಡ 20 ರೂಪಾಯಿಗೆ ಮಾರಿದೆವಪ್ಪ ಅಂದ್ರೆ ನಮ್ಗೆ ಲಾಸ್ ಅಲ್ರಿ ಇದು.
ಹ್ಞೂ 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 Correct correct
ಇಲ್ಲಿದು ಡಬಲ್ ಬರೋದು, ಅಲ್ಲಿ ಕಡಿಮೆ ಆಗಿರ್ತದೆ.
ಕರೆಕ್ಟ್.
ಲಾಸ್ ಆಗಲಿಕ್ಕೆ ಕಾರಣ ಏನು ಉದ್ದೇಶ ಅಂದ್ರೆ ಮಾರ್ಕೆಟಿಂಗ್ ನಾವು ಕಲೀಲಾರ್ದು.
ಹ್ಞೂ ಹಾಂ ಓಕೆ
ನಮ್ಮಲ್ಲಿ ಬಂದಿರ್ತಕ್ಕಂಥ ಹಣ್ಣುಗಳು ಫಸ್ಟ್ ಪಕ್ಷಿ ತಿಂದ ಮ್ಯಾಗೆ ನಾವು ತಿಂತೀವಿ ರೀ.
ಓಕೆ ಓಕೆ ಹಾಂ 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 ಹಾಂ
ಮೊದಲು ನಮಗೆ ತಿನ್ಲಿಕ್ಕೆ ಅವು ಬಿಡಂಗಿಲ್ಲ ರೀ. ಪ್ರತಿ ವರ್ಷ ಅವು ತಿಂದು ಆದ ಮೇಲಕ್ಕೆ ಪ್ರತಿದಿನ ನಾವು ಈಗ ಅದು ಕ್ರಾಪ್ ಕಟಿಂಗ್ ಮಾಡ್ಬೇಕಾದ್ರೆ ಸಾಕಷ್ಟು ಒಂದು 4-5-6 kg ಹಣ್ಣು ಒಂದು ಗಿಡದಾಗ 1-2 ವಾರ ಇದ್ದಿರ್ತಾವ ನೋಡ್ರಿ.
ಹಾಂ ಹಾಂ ಓಕೆ
ಇಲ್ಲಿ ಅದಲ್ರಿ, ಮತ್ತೆ ಇಲ್ಲಿ ಅದ ನೋಡ್ರಿ, ಇಲ್ಲಿ ಅದ.
ಓಕೆ ಹಾಂ ಹಾಂ ಓ ಇಲ್ಲಿದೆ ಕರೆಕ್ಟ್. ಹಾಂ ಹೌದು.
ಪ್ರತಿಯೊಂದು ಗಿಡದಾಗ 1 2 1 2 ಹಣ್ಣು ಪಕ್ಷಿಗಳು ತಿಂದಿರ್ತಾವೆ.
ಹಾಂ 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 ಓಕೆ ಓಕೆ
ಅವೆಲ್ಲ ತಿಂದಾದ್ಮ್ಯಾಗೆ ನಾವು <laughs> ಮಿನಿಮಮ್ 300 ಗ್ರಾಮ್ ತನಕ ಬರ್ತದೆ, 250 to 300.
okay ಹಾಂ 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 ಓಕೆ ಓಕೆ.
ತಗೊಳ್ಳಿ.
ಸ್ವೀಟ್ ಐತೆ ಸರ್?
ನೀವು ತಿಂದು ನೋಡ್ರಲ್ಲ, ನಿಮ್ಗೆ ಗೊತ್ತಾಗ್ತದೆ ಅದ್ರದ್ದು ಹೆಂಗದ ಗೊತ್ತಾಗ್ತದೆ ನಿಮ್ಗೆ.
ಓಕೆ ಹಾಂ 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 ಓಕೆ <laughs> ಓಕೆ
ಅದ್ರ ರುಚಿ ನೀವೇ ಸವಿರಲ್ಲ, ನಾವು ಹೇಳೋದೇ ಬೇಡ ಅದು ಹಿಂಗದ, ನಮ್ಮದೇ ಜಮೀನ್ದದ ನಾವು ಭಾರಿ ಅದ ಅಂತ ಹೇಳೋದು ಇಲ್ಲ. ನೀವು ತಿಂದ್ರಂದ್ರೆ ನಿಮ್ಗೆ ಅದ್ರದ್ದು ಅದ್ರ ಗೊತ್ತಾಗ್ಬಿಡ್ತದೆ.
ಓಕೆ ನಿಜ ನಿಜ. ಹಾಂ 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 ಹಾಂ
ಇಲ್ಲ ಅದ ನೋಡ್ರಿ ಇವಾಗ ಎಲ್ಲ ಸೈಜ್
ಅದು ಅಲ್ಲೇ ಇರಲಿ ಸರ್, ಕೀಳಬೇಡಿ ಕೀಳಬೇಡಿ ತಡ್ರಿ.
ಕೇಳಬೇಡತ್ತೀರಿ.
ಹಾಂ ನಾನು ತೆಗಿತೀನಿ ಅದು. ಓಕೆ
ಇಲ್ಲ, ಇದು ಎಲ್ಲ ಮುಗಿಲಿಕ್ಕೆ ಬಂದದ್ರಿ ಇವಾಗ ಕ್ರಾಪ.
ಓಕೆ ಓಕೆ ಹಾಂ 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 ಓಕೆ ಓಕೆ ಹಾಂ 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 ಇಲ್ಲೊಂದಿದೆ.
ಸುಮ್ಮ ಅಲ್ಲೊಂದು ಇಲ್ಲೊಂದು ಉಳಿದಿದ್ದು ಅದಾವ್ರಿ ನಾವು.
ಇದು ಹೆಂಗೆ ಸರ್ ನೀವು ಇದು ಫಲ ಎಲ್ಲ ಬಿಟ್ಟ ಮೇಲೆ ಇಲ್ಲಿಗೆ ಬಂದು ತೊಗೊಂಡೋಗ್ತಾರಾ ಅಥವಾ ನೀವು ಮಾರ್ಕೆಟಿಗೆ ನೀವು ಕಳಿಸ್ತೀರೋ?
ಹಾಂ, ನಾನೇ ಮಾರ್ಕೆಟಿಗೆ ಹೋಗ್ತೀನಿ ಸರ್.
ನೀವೇ ಹೋಗ್ತೀರಿ?
ಹಾಂ, ನಾವೇ ಮಾರ್ಕೆಟಲ್ಲಿಕ್ಕೆ ನಮ್ಮ ಊರಲ್ಲೇ ಒಂದು 50% ಮಾರ್ಕೆಟ್ ಆಗ್ತದೆ ಸರ್, ನಮ್ಮ ಊರಲ್ಲೇ ಆಗ್ತದೆ.
ಹಾಂ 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 ಓಕೆ
ಇನ್ನು ಉಳಿದಿದ್ದೇನದ ನಮ್ಮದೆಲ್ಲ ಗೆಳೆಯರಾಯಿತು ಅವರಾಯಿತು, ಒಂದು ವಾಟ್ಸಪ್ ಗ್ರೂಪ್ ಮಾಡಿದ್ದೀವಿ ರೀ.
ಹಾಂ ಹಾಂ ಹ್ಞೂ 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 ಓಕೆ
ಆ ಗ್ರೂಪ್ನಲ್ಲಿ ನಾ ಮೆಸೇಜ್ ಮಾಡ್ತೀನಿ, ನಾ ಕಟಿಂಗ್ ಮಾಡೋ ಮುಂದೆ ಇವತ್ತಿನ ದಿನ ಕಟಿಂಗ್ ಮಾಡ್ಲಿತ್ತೀನಂತ.
ಓಕೆ ಹಾಂ ಓಕೆ ಹ್ಞೂ ಹ್ಞೂ ಹಾಂ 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 ಓಕೆ.
ಬೇಕಿರೋರೆಲ್ಲ ನನಗೆ ಆರ್ಡ್ರ್ ಮಾಡ್ತಾರೆ, ಅದ್ರ ಪ್ರಕಾರ ಒಯ್ದು ಅವ್ರ ಮನೆಗೆ ತಲುಪಿಸ್ತೇನೆ.
ಸೊ ಕೆಜಿಗೆ ಇಷ್ಟು ಅಂತ?
ಕೆಜಿಗೆ ಇಷ್ಟು ಅಂತಲ್ಲೇ ಗುಲ್ಬರ್ಗ ಎಲ್ಲ 50 ರೂಪಾಯಿ kg ರೀ ಸರ್.
ಹಾಂ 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 ಹಾಂ
ಇಲ್ಲಿ ಊರಲ್ಲೇ ನಮ್ಮದೇ ಇಲ್ಲೇ ಅಂದ್ರೆ 40 ರೂಪಾಯಿ kg.
ಹಾಂ ಹಾಂ Okay ಹಾಂ ಹಾಂ. ಸೊ ಹೆಚ್ಚು ಕಮ್ಮಿ ಮೌಲ್ಯವರ್ಧನೆಗೆ ಆರಂಭ ಆದಂಗಿದು ಮೊದಲನೇ ಸ್ಟೆಪ್ಪು ಒಂಥರ.
<laughs> ಇದು ಈಗ ನಮಗೇನ ಇದೊಂದು ಈಗ ಮುಂದಿಂದಕ್ಕೆ ನಾವು ಮ್ಯಾಂಗೋ ಈಸಿ ಆಗ್ತದೆ ಸರ್.
ಹಾಂ ಹಾಂ
ಈ ಮಾರ್ಕೆಟ್ ಮಾಡೋದ್ರಿಂದ ಮ್ಯಾಂಗೋ ಬರೋವರೆಗೆ ನಮಗೇನಾಗ್ತದೆ, ನಮ್ಮ ಮಾರ್ಕೆಟ್ ಎಲ್ಲ ಕಡೆ ಆಗಿರ್ತದೆ.
ಈಗ ಇದು ಪಕ್ಷಿ ತಿಂದಿರೋದನ್ರಿ ಇದು?
ಆ ಪಕ್ಷಿ ತಿನ್ನೋದು, ಪಕ್ಷಿ ತಿಂದಿರ್ತದೆ.
ಹಾಂ. ಆ್ಯಕ್ಚುಲಿ ಯಾವುದೇ ಒಂದು ತೋಟ ಇದು ಆರ್ಗ್ಯಾನಿಕ್ಕು ಅಲ್ವೋ ಅಂತ ಗೊತ್ತಿಡಬೇಕಾದ್ರೆ ಎರಡೇ ಪದ್ಧತಿ ಅಂತ ಸರ್.
ಹ್ಞೂ, ಹೌದು,
ಒಂದು ಹಕ್ಕಿ ಪಕ್ಷಿಗಳು ಬರಬೇಕಂತ, ಇನ್ನೊಂದು ಜೇನು ಬರಬೇಕಂತ.
ರೈಟ್. ಜೇನು ಬರ.
ಅವೆರಡು ಬಂತಂದರೆ ನಿಮ್ಮದು 100% ಆರ್ಗ್ಯಾನಿಕ್ಕು ಪ್ಯೂರ್ ತೋಟ ಅಥವಾ ಹೊಲ ಅಂತ ಕರೀತಾರಂತ್ರಿ.
ಹ್ಞೂ, ರೈಟ್ ರೈಟ್.
ನೋಡಿರಿ, ನಿಮ್ಮದು ಇಷ್ಟರಲ್ಲೇ ಗೊತ್ತಾಗತ್ತೆ. ತೋರಿಸಿ ಸರ್ ಅದು.
ಇವೆಲ್ಲ ಎರಡು ನೋಡಿ.
ಹಾಂ ನೋಡಿ, ನಿಜವಾಗ್ಲೂ ಖುಷಿ ಆಗುತ್ತೆ ಸರ್.
ನಮ್ಮಲ್ಲಿ ಬಂದಿರ್ತಕ್ಕಂಥ ಹಣ್ಣುಗಳು ಫಸ್ಟ್ ಪಕ್ಷಿ ತಿಂದ ಮ್ಯಾಗೆ ನಾವು ತಿಂತೀವಿ ರೀ.
ಓಕೆ ಓಕೆ ಹಾಂ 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 ಹಾಂ
ಮೊದಲು ನಮಗೆ ತಿನ್ಲಿಕ್ಕೆ ಅವು ಬಿಡಂಗಿಲ್ಲ ರೀ. ಪ್ರತಿ ವರ್ಷ ಅವು ತಿಂದು ಆದ ಮೇಲಕ್ಕೆ ಪ್ರತಿದಿನ ನಾವು ಈಗ ಅದು ಕ್ರಾಪ್ ಕಟಿಂಗ್ ಮಾಡ್ಬೇಕಾದ್ರೆ ಸಾಕಷ್ಟು ಒಂದು 4-5-6 kg ಹಣ್ಣು ಒಂದು ಗಿಡದಾಗ 1-2 ವಾರ ಇದ್ದಿರ್ತಾವ ನೋಡ್ರಿ.
ಹಾಂ ಹಾಂ ಓಕೆ
ಇಲ್ಲಿ ಅದಲ್ರಿ, ಮತ್ತೆ ಇಲ್ಲಿ ಅದ ನೋಡ್ರಿ, ಇಲ್ಲಿ ಅದ.
ಓಕೆ ಹಾಂ ಹಾಂ ಓ ಇಲ್ಲಿದೆ ಕರೆಕ್ಟ್. ಹಾಂ ಹೌದು.
ಪ್ರತಿಯೊಂದು ಗಿಡದಾಗ 1 2 1 2 ಹಣ್ಣು ಪಕ್ಷಿಗಳು ತಿಂದಿರ್ತಾವೆ.
ಹಾಂ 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 ಓಕೆ ಓಕೆ.
ಅವೆಲ್ಲ ತಿಂದಾದ್ಮ್ಯಾಗೆ ನಾವು <laughs>
<laughs> ಓಕೆ. ಈಗ ಇದಕ್ಕೆ ಸಂಬಂಧಪಟ್ಟಂಗೆ ಈ ವಿಡಿಯೋ ನೋಡಿ ನಿಮ್ಮ ಬಗ್ಗೆ ಯಾರಾದರೂ ಮಾಹಿತಿ ತಿಳ್ಕೊಳಕ್ಕೆ ಬರಬೇಕು ಅನ್ನೋರಿಗೆ ಖಂಡಿತ ನೀವು ಮಾಹಿತಿ ತಿಳಿಸ್ಕೊಡ್ತೀರಾ ಸರ್?
ನನಗೆ ಗೊತ್ತಿರೋ ಎಷ್ಟು ವಿಷಯ ಅದ ಸರ್ ಇದ್ರೊಳಗೆ.
ಹಾಂ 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 ಹಾಂ
ಅವರು ಅಗ್ರಿಕಲ್ಚರ್ ಕೇಳಲಿ, ಹಾರ್ಟಿಕಲ್ಚರ್ನು ಕೇಳಲಿ, ಯಾವತ್ತು ಕೇಳಿ ನನಗೆ ಗೊತ್ತಿರ್ತಕ್ಕಂಥ ವಿಷಯ ನಾ ಹೇಳ್ತೀನಿ ಅವ್ರು.
ಹ್ಞೂ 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 ಓಕೆ.
ಯಾಕೆ ನಾವು ಭೀ ಪರಿಪೂರ್ಣರಲ್ಲ ಇದ್ರೊಳಗೆ.
ಹಾಂ ಹಾಂ ಹಾಂ. ಅದು ಯೆಲ್ಲೋ ಕಲರ್ದು ಹಾಕಿರಲ್ಲ, ಅದೇನು ಸರ್ ಅದು? ಲೈಟಾ?
ಇದು ಇಲ್ಲ, ಇದು ರೀ ಸರ್, ಇಲ್ಲ ಇದು ಏನದ ಫ್ರೂಟ್ ಫ್ಲೈ ಅಂತ ಬರ್ತಾವೆ ಸರ್.
ಹಾಂ ಹಾಂ ಹಾಂ. ಫ್ರೂಟ್ ಫ್ಲೈ.
ಅದು ಹಾಂ ಅದಕ್ಕಾಯ್ತು. ಮತ್ತು ಹೂಜಿ ನೊಣ ಅಂತ ಬರ್ತದೆ ಸರ್, ಈ ಪೇರುಕ ಹೂಜಿ ನೊಣ ಅಂತ ಬರುತ್ತೆ.
ಹಾಂ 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 ಹಾಂ. ಓಕೆ.
ಇದ್ರೊಳಗಂದ ಲೂರೋ ಇರ್ತದೆ ಸರ್ ಬಿಸ್ಕಿಟ್.
ಹಾಂ ಹಾಂ ಹಾಂ. ಓಕೆ ಓಕೆ
ಆ ಬಿಸ್ಕಿಟ್ ವಾಸನೆಗಾಗಿ ಬಂದು ಇಲ್ಲೆಲ್ಲ ನೊಣ ಬಿದ್ದಾವೆ ನೋಡ್ರಿ ಇದು.
ಓಕೆ ಓಕೆ. ಹಾಂ ಹಾಂ ಹಾಂ.
ಆ ಸ್ಮೆಲ್ಲಿಗೆ ಅದು ಎಲ್ಲ ಅಲ್ಲೇ ಇದು ಆಗ್ಬಿಡುತ್ತೆ.
ಅದು ಎಷ್ಟು ದಿನಕ್ಕೊಂದ್ಸಲ ಚೇಂಜ್ ಮಾಡ್ಬೇಕು ಸರ್ ಬಿಸ್ಕೆಟ್ ಎಲ್ಲ?
ಅದು 1.5 ತಿಂಗಳಿಗೆ ಒಂದ್ಸರಿ ಅದು ಒಳಗಿಂದ ಲೂರು ಚೇಂಜ್ ಮಾಡ್ಬೇಕಾಗ್ತದೆ.
ಹಾಂ ಹಾಂ ಹಾಂ. ಸೊ ಅದು ಬಿಟ್ಟು ಹ್ಞೂ.
ಆಲ್ಮೋಸ್ಟ್ ಎಲ್ಲ ಇದು ಫ್ಲವರ್ ಏನು ಬರ್ತಿರ್ತದೆ ಆ ಟೈಮಿಗೆ ಕಟ್ಬೇಕು ರೀ.
ಹಾಂ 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 ಹಾಂ.
ಒಂದು ಸರಿ ಚೇಂಜ್ ಮಾಡಿದೆ ಅಂದ್ರೆ ಅಷ್ಟರೊಳಗೆ ನಮ್ಮ ಕ್ರಾಪ್ ಮುಗಿದಿರ್ತದೆ ಅಷ್ಟೇ.
ಓಕೆ ಓಕೆ. ಹಾಂ ಹಾಂ ಹಾಂ. ಸೊ ಹಕ್ಕಿಗಳಿಗೆಲ್ಲ ಏನು ತೊಂದರೆ ಆಗಲ್ಲ?
ಹಕ್ಕಿಗಳಿಗಿಲ್ರಿ, ಮನುಷ್ಯರಿಗಿಲ್ರಿ, ಅದು ಅದರಿಂದ ಏನು ಹಾನಿ ಇಲ್ರಿ.
ಹಾಂ ಹಾಂ, ಯಾರಿಗೂ ಏನೂ ಹಾರ್ಮಾಗಲ್ಲ. ಓಕೆ ಓಕೆ ಓಕೆ.
ಇದರಿಂದ ನಮಗೇನಾಗ್ತದೆ, ಕೆಮಿಕಲ್ ಯೂಸ್ ಮಾಡೋದು ಕಡಿಮೆ ಆಗ್ತದೆ ಸರ್,
ಹಾಂ ಹಾಂ ಹಾಂ. ಓಕೆ. ನೈಸರ್ಗಿಕವಾಗಿ ಅವುಗಳನ್ನು ಕಂಟ್ರೋಲ್ ಮಾಡ್ದಂಗೆ ಆಗುತ್ತೆ.
ಕಂಟ್ರೋಲ್ ಮಾಡೋದು
ಪ್ಲಸ್ ಹೈಟ್ ಆಗಿರೋ ಬೇವಿನ ಗಿಡಗಳು ಹಾಕಿರೋದ್ರಿಂದ ಗಾಳಿ ಗಿಳಿ ಬರೋಲ್ಲ.
ಬರಂಗಿಲ್ಲ.
ಸೊ 50% ಅಲ್ಲಿ ಕಟ್ಟಾಯಿತು, ಉಳಿದಿದ್ದು ಇಲ್ಲಿ ಕಟ್ಟಾಯಿತು.
ಅಲ್ಲಿ ಕಟ್ಟ ಇಲ್ಲಿ ಆಯಿತು. ಮತ್ತು ಆಮೇಲೆ ಸೋಲಾರ್ ಟ್ರ್ಯಾಪ್ಗಳು ಅದಾವ್ರಿ.
ಹಾಂ ಹಾಂ ಹಾಂ
ಈಗ ಸೋಲಾರ್ ಆಟೋಮೆಟಿಕ್ಲಿ ರಾತ್ರಿ ತನ್ನಾಗ ತಾನು ಲೈಟ್ ಬೀಳ್ತಾರೆ, ಅದ್ರೊಳಗೆ ಒಂದಿಷ್ಟು ನೀರು ಇಟ್ಟಿರೋದು.
ಹಾಂ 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 ಹಾಂ
ನಾವು ಅವ್ರದ್ದು ಬೇಕಾಗಿ ಅನ್ವಾಂಟೆಡ್ ಏನಿರ್ತಾವೆಲ್ಲ ಅಂಥವೆಲ್ಲ ಕ್ರಿಮಿಗಳು ಬಂದು ಅದ್ರೊಳಗೆ ಬಿದ್ದು ಸಾಯ್ತವೆ, ಆಕರ್ಷಣೆಗೆ ಅದ್ರೊಳಗೆ ಬಿದ್ದು ಸಾಯ್ತವೆ.
ಹಾಂ ಹಾಂ ಹಾಂ. ಆ ಲೈಟಿಗೆ ಆಕರ್ಷಣೆಗೆ ಅಲ್ಲ. ಆ ಥರದ್ದು ಎಷ್ಟು ಕಡೆ ಇಟ್ಟಿರಿ ಸರ್?
ಅದು ಒಂದು 3 ಅದಾವೆ ಸರ್.
3. ಓಕೆ, ಸುತ್ತ. ಹ್ಞೂ ಹ್ಞೂ.
ಹಾಂ, ಒಂದು 3 ಅದಾವೆ. ಅವು 1 ಎಕರೆಗೆ ಒಂದು ಸಾಕಾಗ್ತದೆ ಸರ್.
ಓಕೆ. ಹ್ಞೂ ಹ್ಞೂ
ಯಾಕಂದ್ರೆ ಒಂದೊಂದು ದಿವ್ಸ ಒಂದೊಂದು ಕಡೆ ಇಡ್ಬೋದು, ಅದು ಎತ್ತಿ ಇಡ್ಲಿಕ್ಕೆ ಬರ್ತದೆ ರೀ.
ಹ್ಞೂ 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 ಹ್ಞೂ.
ನಾವು ಇಲ್ಲೇ ಕಂಟಿನ್ಯೂ ಇಟ್ಟರು ಓಕೆ, ಅದ್ರದ್ದೇನಿಲ್ಲ.
ಓಕೆ. ಹ್ಞೂ ಹ್ಞೂ
ನಮ್ಮದು ಸ್ವಲ್ಪ ಜಮೀನು ಇರೋದ್ರಿಂದ ಒಂದು ಕಡೆ ಫಿಕ್ಸ್ ಮಾಡಿಬಿಟ್ಟು ನಾವು ಕಟ್ಟೆ.
ಹ್ಞೂ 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 ಹ್ಞೂ. ಈಗ ನಾವು ಅಥವಾ ನಾವು ಸಾಮಾನ್ಯವಾಗಿ ಎಲ್ಲ ಕೇಳಿರ್ತೀವಿ, ರೈತರು ನಷ್ಟ ಅನುಭವಿಸ್ತಾರೆ, ಲಾಸಲ್ಲಿರ್ತಾರೆ ಹಾಗೆ ಅಂತ. ಈಗ ನಿಮ್ಮನ್ನು ನೋಡಿದ್ರೆ ನಮ್ಗೆ ಹಂಗೆ ಅನ್ಸೋದೇ ಇಲ್ಲಲ್ಲ ಸರ್?
ನಷ್ಟ ಅಂದ್ರೆ ಸರ್ ಇಲ್ಲೇನದ, ನಾವು ಬೆಳೆದಿರ್ತಕ್ಕಂಥ ಬೆಳೆಗೆ ಕರೆಕ್ಟಾಗಿ ಏನದ ನಾವು ಮಧ್ಯವರ್ತಿಕೆ ಏನು ಇರ್ತಾರ ಅವ್ರಿಗೆ ನಾವು ಸೇಲ್ ಮಾಡಿದೆವಪ್ಪ ಅಂದ್ರೆ ನಷ್ಟ ಆಗೋ ಚಾನ್ಸಸ್ 100ಕ್ಕೆ 100% ಓಕೆ.
ಹಾಂ. ಹ್ಞೂ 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 ಹ್ಞೂ
ಅದು ನಾ ಬೆಳೆದಿರ್ತಕ್ಕಂಥ ಯಾವುದೇ ಬೆಳೆ ಇರಲಿ ನಾವೇ ಮಾರ್ಕೆಟಿಂಗ್ ಮಾಡಿದೆವಪ್ಪ ಅಂದ್ರೆ ಅದರಲ್ಲಿ ಲಾಭ.
ಹ್ಞೂ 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 ಹ್ಞೂ.
ಇವಾಗ ಇದು ಪೇರು ಅದ ಸರ್, ಎಕ್ಸಾಂಪಲ್ ಹೇಳ್ತೀನಿ ನಾನು ನಿಮಗೆ. ನಾವು ಮಾರ್ಕೆಟಲ್ಲಿ ಒಯ್ದೇವು ಅಂದ್ರೆ 20 ರೂಪಾಯಿ ಕೆಜಿ ಕೇಳ್ತಾರೆ ನಮ್ಮ ಕಡೆಯಿಂದ.
ಕರೆಕ್ಟ್. ಹ್ಞೂ
ನಾವೇ ಸ್ವತಃ ಮಾರಿದೇವು ಅಂದ್ರೆ 40 ರೂಪಾಯಿ ಮಾರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಸ್ವಲ್ಪ ಮುಂದೆ ಹೋಗಿ ಮಾರಮ್ಮಂದ್ರೆ 50 ರೂಪಾಯಿ ಮಾರುತ್ತೆ.
ಹ್ಞೂ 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 ಹ್ಞೂ.
ಒಂದು 100 ರೂಪಾಯಿ ನಮಗೆ ಎಕ್ಸ್ಪೆನ್ಸ್ ಬರ್ಬೋದು, ಟ್ರಾನ್ಸ್ಪೋರ್ಟ್ ಚಾರ್ಜು ಒಂದು 100 ರೂಪಾಯಿ ಬರ್ಬೋದು.
ಓಕೆ. ಹೌದು ಹೌದು. ಹ್ಞೂ.
ಆದ್ರೆ ನಾವೇ ಸ್ವತಃ ಮಾರ
1 to ಹೌದು. ಈಗ ಅವ್ರು ಕೊಟ್ಟರೆ ಬರೀ 20, ನೀವು ಆದರೆ 50, 60ಕ್ಕೆ ಮಾಡ್ತೀರಿ.
20 ರೂಪಾಯಿ ಮಾರ
ಅಟ್ಲೀಸ್ಟು 1.5 ಪಟ್ಟು ಜಾಸ್ತಿನೇ ಸಿಗುತ್ತೆ ನಿಮಗೆ.
40ರ ಎಕ್ಸಾಕ್ಟ್ ಅದು, ಅದಕ್ಕಿಂತ ಕಡಿಮೆ ಅಂತೂ ಮಾರಪ್ಲಿಲ್ಲ.
ಹಾಂ, ಆಲ್ಮೋಸ್ಟ್ 1:2, 1 to double ಸಿಕ್ಕಂಗೆ ಆಗತ್ತೆ ರೀ.
ಇಲ್ಲಿ ಲಾಸ್ ಇದೆ ರೀ. ನಾವು ಬೆಳೆದಿರ್ತಕ್ಕಂಥ ಬೆಳೆ ಹೆಚ್ಚಿಗೆ ಬೆಳೆದ್ರು ಕೂಡ 20 ರೂಪಾಯಿಗೆ ಮಾರಿದೆವಪ್ಪ ಅಂದ್ರೆ ನಮ್ಗೆ ಲಾಸ್ ಅಲ್ರಿ ಅದು.
ಹಾಂ. ಹ್ಞೂ ಹ್ಞೂ ಹ್ಞೂ. Correct correct
ಇಲ್ಲಿ ಇದು ಡಬಲ್ ಬರೋದು ಅಲ್ಲಿ ಕಡಿಮೆ ಆಗಿರ್ತದೆ.
ಕರೆಕ್ಟ್.
ಲಾಸ್ ಆಗಲಿಕ್ಕೆ ಕಾರಣ ಮೇನು ಉದ್ದೇಶ ಅಂದ್ರೆ ಮಾರ್ಕೆಟಿಂಗ್ ನಾವು ಕಲೀಲಾರ್ದಕ್ಕೆ.
ಹ್ಞೂ. ಹಾಂ. ಓಕೆ, ಕರೆಕ್ಟ್. ಅದೊಂದು ಒಳ್ಳೆ ಪಾಯಿಂಟ್ ಸರ್.
ಹಾಂ,
ಆಮೇಲೆ ಇನ್ನೂ ಒಂದು ಇರ್ಬೋದಲ್ಲ ಸರ್, ಈಗ ನೋಡಿ ನೀವು ಮಲ್ಟಿಪಲ್ ಹಾರ್ಟಿಕಲ್ಚರ್ ಕಮ್ ಅಗ್ರಿಕಲ್ಚರ್ ಎರಡು ಮಾಡಿರಿ.
ಹೌದು.
ಸೊ ಒಂದು ಯಾವ್ದಾರ ನೀವು ಹೇಳ್ದಂಗೆ ಮಾರ್ಕೆಟ್ ಏರುಪೇರು ಅಥವಾ
ಏರುಪೇರು ಆಯ್ತಪ್ಪ ಅಂದ್ರೆ ಅಗ್ರಿಕಲ್ಚರ್ ಒಳಗೆ ಬ್ಯಾಲೆನ್ಸ್ ಮಾಡ್ಕೋಬೋದು ರೀ.
ಹಾಂ,
ಯಾಕಂದ್ರೆ ಅಲ್ಲಿ ಅದು ದೀರ್ಘಾವಧಿ ಬೆಳೆ ಅಲ್ಲ.
ಕರೆಕ್ಟ್.
ಅದು ಏನದ 3 ತಿಂಗಳದು, 2 ತಿಂಗಳದು, 6 ತಿಂಗಳದು, ಮ್ಯಾಕ್ಸಿಮಮ್ 6 ತಿಂಗಳದು ಲಾಸ್ಟ್ ರೀ.
ಹ್ಞೂ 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 ಹೌದು.
ನಮ್ಮಲ್ಲಿ ತೊಗರಿ 6 ತಿಂಗಳದ, ಜೋಳ ಎಲ್ಲ 4 ತಿಂಗಳದ, ಕಡ್ಲಿ 3 ತಿಂಗಳದ, ಹೆಸರು 2 ತಿಂಗಳದ.
ಹ್ಞೂ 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 ಹೌದು.
ಈ ಥರ ಏನವ ಅದ್ರೊಳಗೆ ಮ್ಯಾನೇಜ್ ಮಾಡ್ಕೋಬೋದು. ಒಂದು ಇನ್ನೂ ಒಂದು ರೇಟ್ ಅಲ್ಲಿ ವೇರಿಯೇಷನ್ ಆದಾಗ ಕೂಡ ನಾವು ಸ್ಟಾಕ್ ಮಾಡಿ ಇಟ್ಕೋಬೋದು.
ಹಾಂ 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 ಕರೆಕ್ಟ್.
ಬ್ಯಾಲೆನ್ಸ್ ಅಲ್ಲಿ ಮಾಡ್ಕೊಲಿಕ್ಕೆ ಬರ್ತದೆ. ಅದ್ರೊಳಗೆ ಇಮಿಡಿಯೇಟ್ ಕ್ರಾಪ್ ಕೈಗೆ ಬಂದಿರ್ತದೆ, ಅದು ದುಡ್ಡನ್ನು ಕೈಗೆ ಸಿಗ್ತದೆ ಜಲ್ದಿ.
ಹ್ಞೂ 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 ಓಕೆ.
ಇಲ್ಲಿ ತಾಳ್ಬೇಕ್ರಿ, ಇಲ್ಲಿ ತಾಳ್ಮೆ ಹೆಚ್ಚಿಗೆ ಇಲ್ಲಿ ಇದ್ರೊಳಗೆ.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಒಂದು ಇದ್ರೊಳಗೆ ಏನದಪ್ಪ ಅಂದ್ರೆ ಯಾವುದೇ ಕ್ರಾಪ್ ಬಂದಂದ್ರೆ ಮಿನಿಮಮ್ ನಾವು 15 ಡೇಸ್ ಒಳಗೆ ಮಾರಬೇಕು ಸರ್. ಇದು ಇದಕ್ಕಿಂತ ಹೆಚ್ಚಿಗೆ ನಾವು ಇದಕ್ಕೆ ಕೀಪಿಂಗ್ ಕ್ವಾಲಿಟಿ ಇರಂಗಿಲ್ಲ.
ಹಾಂ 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 ಕರೆಕ್ಟ್. ಹೌದೌದು.
ಮ್ಯಾಕ್ಸಿಮಮ್ 15 ದಿವಸ ಅನ್ಕೋರಿ ನೀವು ಯಾವುದೇ ಹಣ್ಣು.
ಹ್ಞೂ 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 ಹ್ಞೂ
ಈಗ ನಾವು ಇದು ಇದು ಏನೇ ಇಟ್ಟಿವಿ ಅಂದ್ರೆ 10ರಿಂದ 12 ದಿವಸ ಇಡ್ಬೋದು.
ಹ್ಞೂ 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 ಹ್ಞೂ
ಇದ್ರೊಳಗೆ ನಾವು ಮಾರ್ಕೆಟ್ ಅಲ್ಲಿ ಏನು ವ್ಯಾಲ್ಯೂಯೇಷನ್, ಆ ವ್ಯಾಲ್ಯೂಯೇಷನ್ ಮಾರೇಬೇಕು.
ಕರೆಕ್ಟ್. ಹಾಂ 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 ಕರೆಕ್ಟ್.
ಅದ್ರೊಳಗೆ ಹಂಗಾಗಂಗಿಲ್ಲ. ಅಲ್ಲಿ ನಾವು ಸ್ಟಾಕ್ ಮಾಡಿ ಇಟ್ಕೊಲಿಕ್ಕೆ ನಮ್ಗೆ ಅವಕಾಶ ಇರ್ತದೆ.
ಹ್ಞೂ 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 ಹ್ಞೂ
ಇವಾಗ ರೇಟ್ ಕಡಿಮೆ ಅದಪ್ಪ ಬ್ಯಾಡ ಅಂದ್ರೆ ಮನೆಯೊಳಗಿಟ್ಟು ಮತ್ತೆ ನೆಕ್ಸ್ಟ್ ಯಾವಾಗ ರೇಟ್ ಬರ್ತದೆ ಅವಾಗ ನಾವು ಮಾರ್ಕೊ.
ಹ್ಞೂ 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 ಓಕೆ.
ಹಾಂ,
ಈಗ ವಾಪಸ್ ತಗೋಣ ಹಿಂಗೇನು ಸರ್? ಓಕೆ.
ಹೀಗೆ ಹೋಗಂಬ್ರಿ. ಮ್ಯಾಂಗೋ
ಇದು ಯಾವ ಗಿಡ ಸರ್ ಇದು? ಇದು ಹಾಂ ಓಕೆ.
ಅದು ಇಲ್ಲ ಸರ್, ಅನ್ವಾಂಟೆಡ್ ಬಿಡೋದು ಅದು ತೆಗಿಬೇಕು.
ಹಾಂ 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 ಓಕೆ ಸರ್, ಒಂದು ನಿಮಿಷ, ಒಂದು ಕಾಲ್ ಬರ್ತಾ ಇದೆ.
ನನಗೆ ತೆಗೆದಾಗಿಲ್ಲ ಅಲ್ಲೊಂದು ಅಲ್ಲೊಂದು ಅಲ್ಲೊಂದು.
ಓ, ಮಂಗ್ಯಗಳ ಕಾಟ. ಹ್ಞೂ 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 ಹ್ಞೂ
ಈ ಬೇಸಿಗೆ ಬರ್ತಾ ಅನ್ನೋ ಉದ್ದೇಶದಿಂದ ಇದು ತಂಪಿರಲಿ ಅನ್ನೋದಕ್ಕೆ ಕಂಟಿನ್ಯೂ ನೀರು ಈ ಥರ ಕೊಟ್ಟಿನಿ ಸರ್ ಇದಕ್ಕೆ.
ಹಾಂ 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 ಓಕೆ. ಅದೇ ನಾನು ಅಬ್ಸರ್ವ್ ಮಾಡ್ತಾಯಿದ್ದೆ, ನಿಮ್ಮದು ಒಳ್ಳೆ ಇದು ಇಷ್ಟು ಹಣ್ಣು ಫಲವತ್ತವಾಗಿ ಬರೋದಕ್ಕೆ ನೀವು ನೋಡಿ ಒಂದು ಗಿಡಕ್ಕೂ ಒಂದು ಗಿಡಕ್ಕೂ ಡಿಸ್ಟೆನ್ಸ್ ಕೂಡ ಮೇಂಟೈನ್ ಮಾಡಿದ್ದೀರಿ.
ಹಾಂ, ಹ್ಞೂ, ಹೌದು,
ಸೈಂಟಿಫಿಕ್ಕಾಗಿ ಏನಾಗಬೇಕು ಅದು ಮಾಡೋದ್ರಿಂದ ಸೊ ಗಿಡಗಳಿಗೂ ತೊಂದರೆ ಆಗಲ್ಲ, ಅದ್ರ ಪಾಡ್ಗೆ ಅದು ಕೆಲಸ ಮಾಡುತ್ತೆ ಅಂತ.
ಹಾಂ, ಮಾಡಿ. ಹೌದು,
ಓಕೆ.
ಈಗ ಹೊಸದಾಗಿ ಈ ಥರ multi crop agriculture horticulture implement ಮಾಡಬೇಕು ಅಥವಾ ಅಡಾಪ್ಟ್ ಮಾಡಬೇಕು ಅನ್ನೋರಿಗೆ ಅವ್ರಿಗೆ ಗೊತ್ತಿರಲ್ಲ.
ಹೌದು ಹೌದು,
ಸೊ ಯಾರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದ್ರೆ ನೀವು ಖಂಡಿತ ಅವ್ರಿಗೆ ಮಾಹಿತಿ ಕೊಡ್ತೀರಿ ಸರ್?
ಹೇಳ್ತೀನಿ ಸರ್, ಹೇಳ್ತೀನಿ ಸರ್.
ಓಕೆ.
ಹಾಂ,
ಇದಕ್ಕೆ ನೀವು ಗೊಬ್ಬರವಾಗಿ ಏನೇನು ಬಳಸ್ತೀರಾ ಸರ್ ಆ್ಯಕ್ಚುಲಿ?
ಗೊಬ್ಬರ ಸರ ಎರೆಹುಳ ಗೊಬ್ಬರ ಸರ RSK ಒಳಗೆ ಸಿಗುತ್ತೆ.
ಎರೆಹುಳ ಗೊಬ್ಬರ. ಹ್ಞೂ ಹ್ಞೂ
ಒಂದಿಷ್ಟು ಇಲ್ಲಿ ತಿಪ್ಪಿ ಗೊಬ್ಬರ ಸಿಗುತ್ತೆ ಸರ್, ನಮ್ಮೂರಲ್ಲೇ ಸಿಗುತ್ತೆ ತಿಪ್ಪೆ ಗೊಬ್ಬರ.
ಹ್ಞೂ ಹ್ಞೂ ಹಾಂ ಹಾಂ. ಅದು ನೀವೇ ಮಾಡ್ಕೋತೀರಾ ಹೇಗೆ ಸರ್?
ಹಸು ಇಲ್ಲ, ಬೇರೆ ಕಡೆಯಿಂದ ಪರ್ಚೇಸ್ ಮಾಡ್ತೀನಿ ಸರ್.
ಹಾಂ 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 ಹಾಂ
2,500 ರೂಪಾಯಿ ಒಂದು ಟ್ಯಾಕ್ಟರ್ ಸಿಗುತ್ತೆ ಸರ್, ಟ್ಯಾಕ್ಟ್ರಿ ಹಿಸಾಬದೊಳಗೆ ಅದು ಖರೀದಿ ಮಾಡಿ ಅದು ಮತ್ತು ಇದು ಎರೆಹುಳ ಗೊಬ್ಬರ ಎರಡು ಮಿಕ್ಸ್ ಮಾಡಿ ಪ್ರತಿ ವರ್ಷ 2 ಬುಟ್ಟಿ ಹಾಕ್ತೀನಿ ಸರ್ ಅದಕ್ಕೆ.
ಹಾಂ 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 ಹಾಂ. ಓಕೆ ಓಕೆ. ಹಾಂ, ಎರೆಹುಳ ಗೊಬ್ಬರ. ಹಾಂ ಹಾಂ. ಹ್ಞೂ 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 ಹ್ಞೂ.
ಒಂದು 10ರಿಂದ 15 kg ಅಂದಾಜು ಪ್ರತಿ ಗಿಡಕ್ಕೆ ಹಾಗೆ ಹಾಕೋದು.
ಪ್ರತಿ ಗಿಡಕ್ಕೂ. ಓಕೆ.
ಅದು ಅದಕ್ಕೆ ಬಿಟ್ಟರೆ ಬೇರೆ ಏನು ಅದಕ್ಕೆ ಗೊಬ್ಬರ ಹಾಕಂಗಿಲ್ಲ ರೀ.
ಹಾಂ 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 ಹಾಂ.
ಹ್ಞೂ,
ಈಗ ಒಂದು ಎಕರೆಗೆ ಎಷ್ಟು ಎಷ್ಟು ಬೇಕಾಗತ್ತೆ ರೀ? ಒಂದು ಟ್ರ್ಯಾಕ್ಟರ್ ಅಥವಾ ಹೇಗೆ ಮೇಜರ್?
ಒಂದು ಎಕರೆ ಇಲ್ಲ ಸರ್, ನಾನು ಈ ಎಲ್ಲ ಗಿಡಗಳಿಗೆ ಸೇರಿ ಒಂದು 3 ಟ್ಯಾಕ್ಟ್ರಿ ಖರೀದಿ ಮಾಡಿರ್ತೇನೆ ರೀ.
ಹ್ಞೂ, 3 ಟ್ರ್ಯಾಕ್ಟರ್.
ಒಂದು 50ರಿಂದ 60 ಬ್ಯಾಗ ಎರೆಹುಳ ಗೊಬ್ಬರ ತೊಗೊಂಡಿರ್ತೇನೆ.
ಹ್ಞೂ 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 ಹ್ಞೂ
ಎರಡು ಮಿಕ್ಸ್ ಮಾಡ್ತೀನಿ ಸರ್. ಅದು ಮಿಕ್ಸ್ ಮಾಡಿ ಅದ್ರೊಳಗೆ ಟೈಕೋಡರ್ಮಾ, ಸೋಡಾಮೋನಸ್ಸು ಮತ್ತು PSB ಮತ್ತು ಮೆಟ್ರೋಜೇಮ ಇವೆಲ್ಲ ಮಿಕ್ಸ್ ಮಾಡಿ ಹಾಕೋದ್ರಿಂದ ಬೆಳವಣಿಗೆ ಓಕೆ ಆಗ್ತದೆ.
ಹ್ಞೂ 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 ಹ್ಞೂ. ಓಕೆ.
ಯಾಕೆ ಸಗಣಿ ಗೊಬ್ಬರದಲ್ಲಿ ಅದು ಗೊಣ್ಣೆ ಹುಳ ಅಂತ ಬರುತ್ತೆ ಸರ್, ಅದ್ರದ್ದು ಸಲುವಾಗಿ ಏನದ ಮೆಟ್ರೋಜೇಮ್ ಅಂತ ಬರುತ್ತೆ.
ಹ್ಞೂ ಹ್ಞೂ ಹೌದು. ಹ್ಞೂ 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 ಹ್ಞೂ
ಆ ಗೊಣ್ಣೆ ಹುಳ, ಟೈಕೋಡರ್ಮಾ ಅದು ಆಗೋದ್ರಿಂದ ಕಾಂಡಕರಕ ಅದು ಇದು ಯಾವುದೇ ಡಿಸೀಸ್ ಬೇರಿಂದ ಬರ್ತಕ್ಕಂಥ ಡಿಸೀಸ್ಗಳು ಕಂಟ್ರೋಲ್ ಆಗ್ತವೆ
ಹ್ಞೂ ಹ್ಞೂ ಬರಲ್ಲ. ಹ್ಞೂ ಹ್ಞೂ ಹ್ಞೂ. ಸೊ ಗೊಣ್ಣೆ ಹುಳ ಅಷ್ಟು ಎಫೆಕ್ಟಿವ್ ಅಂತೀರಿ ಸರ್ ಅದು?
ಸರ್. ಹೌದು ಸರ್, ಅದು ಬೇರೆ ಕಟ್ ಮಾಡ್ತದೆ ಸರ್.
ಹಾಂ ಹಾಂ ಹಾಂ.
ಓ, ಗೊಣ್ಣೆ ಹುಳ ಬೇರೆ ಕಟ್ ಮಾಡ್ತಾರೆ. ಪ್ರತಿಯೊಂದು ಯಾವುದೇ ಗಿಡ ಇರ್ಲಿಕ್ಕೆ ಅದು ಪ್ರತಿ ಗಿಡಗಳಿಗೆ ಬೇರೆ ಕಟ್ ಮಾಡ್ತಾರೆ.
ಓಕೆ. ಹ್ಞೂ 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 ಹ್ಞೂ. ಓಕೆ ಓಕೆ. ಅದು ಕೆಟ್ಟದ್ದು ಅಂತೀರಿ ಗಿಡಗಳಿಗೆ?
ಹಾಂ, ಕೆಟ್ಟದ್ದು ಸರ್, ಗೊಣ್ಣೆ ಹುಳ ಕೆಟ್ಟದ್ದು.
ಗುಡ್. ಹ್ಞೂ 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 ಹ್ಞೂ.
ಇಲ್ಲೆಲ್ಲ ನೋಡ್ರಿ ಫ್ಲವರ್ ಮ್ಯಾಂಗೋ ಸರ್.
ಓಕೆ. ಓ, ಸ್ಟಾರ್ಟ್ ಆಗೈತೆ ಮ್ಯಾಂಗೋ ಈಗ.
ಹಾಂ, ಅದೇ ಹೇಳದಲ್ರಿ ನಾ ಈ ವರ್ಷ ನಾವು ನಮ್ಮ ಸಂಬಂಧಿಕರು ತಿನ್ಬೋದು.
Okay okay.
ಹ್ಞೂ, ಪ್ರತಿಯೊಂದು ಗಿಡದಾಗ ಆಗ್ಯಾವ್ರಿ, ಒಂದು ಗಿಡಕ್ಕೆ ಆಗ್ಯದ, ಒಂದು ಗಿಡಕ್ಕೆ ಆಗಿಲ್ಲ. ಇಲ್ಲೆಲ್ಲ ಈಗ ಈ ಶೇಂಗಾ ಕಾಳಿನ ಥರ ಈ ಥರ
ಹ್ಞೂ ಹ್ಞೂ. ಬಂದೆ ಬಂದೆ. ಹಾಂ ಸರ್.
ಈ ಥರ ಇವಾಗ ಹಣ್ಣಾಗ್ಲಿಕ್ಕೆ ಉಂಟು.
Okay okay.
ಹ್ಞೂ, ಇಲ್ಲ
ಹ್ಞೂ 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 ಹ್ಞೂ. ಕಾಯಿ ಆಗ್ತಾಯಿದೆ.
ಕಾಯಿ ಆಗ್ತಾಯಿದೆ.
Okay okay okay.
ಹ್ಞೂ,
ಈ ಟೈಮ್ನಾಗ ಭಾಳ ಹುಷಾರಾಗಿ ನೋಡ್ಕೋಬೇಕಲ್ಲ ಸರ್?
ಇವಾಗ ಮೇನ್ ಸರ್ ಇದು ವಾಟರ್ ಮ್ಯಾನೇಜ್ಮೆಂಟ್ ಮತ್ತು ಸ್ಪ್ರೇ ಕರೆಕ್ಟ್ ನೋಡ್ಕೋಬೇಕು.
ಓಕೆ. ಹಾಂ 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 ಹಾಂ.
ಇದು ಫುಲ್ ಯಥೇಚ್ಛಾಗಿ ಬಂದು ನೋಡ್ರಿ ಅದಕ್ಕೆಲ್ಲ ಕಂಪ್ಲೀಟ್ ಎಲ್ಲ ಗಿಡಕ್ಕಿಂತಲೂ ಹೆಚ್ಚಿನ
ಓಕೆ. ಓಹೋ ಹೋ. ಹೌದು ಹೌದು.
ಓಹೋ ಹೋ. ನುಗ್ಗೆ ನೀವು ಮನೆಗೆ ಯೂಸ್ ಮಾಡ್ತೀರಿ, ಆಮೇಲೆ ಕಾಯಿನ ಮಾರಾಟಕ್ಕೂ ಕೊಡ್ತೀರಿ ಸರ್?
ಇಲ್ಲ, ಈ ವರ್ಷ ಏನಿಲ್ಲ ಸರ್, ಅದು ಮಾರಾಟಕ್ಕಂತಿಲ್ಲ.
ಹಾಂ ಹಾಂ.
ನೆಕ್ಸ್ಟ್ ಇಯರ್ ಮಾರಾಟಕ್ಕೆ ಬರ್ತದೆ ಸರ್.
ಹ್ಞೂ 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 ಹ್ಞೂ
ಈ ವರ್ಷ ಮಾರಾಟಕ್ಕಂತಿಲ್ಲ.
ಹ್ಞೂ ಹ್ಞೂ.
ಯಾಕೆ ಅದ್ರ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡಿಲ್ಲ ರೀ ನಾವು.
ಓಕೆ ಸರಿ, ನಾನೇನಾರ ಪಾಯಿಂಟ್ಸ್ ಬಿಟ್ಟಿದ್ದರೆ ನೀವು ಹೇಳಬೇಕು ಅನ್ಸಿದ್ರೆ ಹೇಳಿ ಸರ್, ಯಾಕೆಂದರೆ ನಮ್ಮ ಕೃಷಿ ಬಗ್ಗೆ ಅಷ್ಟು ಐಡಿಯಾ ಇಲ್ಲ.
ಹ್ಞೂ ಹೌದು.
ಹಾಂ, ಹಾಗಾಗಿ ಕೇಳಿ ಕೇಳಿ ತಿಳ್ಕೊಂಡು ಮಾಡ್ತಾಯಿದ್ದೀನಿ.
ಹಾಂ ಹಾಂ ಹಾಂ.
ಒಂದಷ್ಟು ಪಾಯಿಂಟ್ಸು ಏನಾದರೂ ಹೇಳ್ಬೇಕನ್ಸಿದ್ರೆ ಖಂಡಿತ ಹೇಳಿ ಸರ್.
ಇಲ್ಲ ಇಲ್ಲ, ನೀವು ಎಲ್ಲನೂ ಕರೆಕ್ಟಾಗಿ ಕೇಳಿರಿ ಸರ್ ಇದ್ರೊಳಗೆ.
ಹೌದಾ?
ಹಂಗೇನು ನೀವು ಯಾವುದೇ ವಿಷಯದೊಳಗೆ ಹಿಂದೆ ಉಳಿದಿಲ್ಲ ನೀವು.
ಓಕೆ. ಹಾಂ ಹಾಂ ಹಾಂ.
ನೀವೇನು ಕೇಳಬೇಕಾಗಿದ್ದೆಲ್ಲ ಕೇಳಿ.
ಓಕೆ.
ಹಾಂ ಹಾಂ.
ದಿನಕ್ಕೆ ಎಷ್ಟು ತಾಸು ಸ್ಪೆಂಡ್ ಮಾಡ್ತೀರಿ ಸರ್ ಇಲ್ಲೇ?
ಸುಮಾರು ನಾನು ಏನೋ ಕೆಲಸ ಇದ್ದು ಅಂದ್ರೆ ಆ ಕಡೆ ಈ ಕಡೆ ಹೋಗ್ತೇನೆ ರೀ.
ಹಾಂ ಹಾಂ.
ಇಲ್ಲಾಂದ್ರೆ ಇಲ್ಲಿ 9:30 ಬಂದೆ ಅಂದ್ರೆ ಸಾಯಂಕಾಲ 5:30 6 ಗಂಟೆ ತನಕ ಇಲ್ಲೇ ಇರ್ತೀವಿ.
ಹ್ಞೂ ಹ್ಞೂ. ಓಹೋ ಹೋ.
ಒಂದೊಂದು ದಿವ್ಸ ನೈಟು ಇಲ್ಲೇ ಇರ್ತೇವೆ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಯಾಕಂದ್ರೆ ಇದು ತೋಟ ಇರೋದ್ರಿಂದ ಇಲ್ಲೇನು ಇರ್ತೇವೆ, ಇಲ್ಲೇ ಸ್ಪೆಂಡ್ ಮಾಡ್ತೀವಿ ನೈಟೆಲ್ಲ.
ಹಾಂ ಹಾಂ. ಓಕೆ. ಹಾಂ ಹಾಂ ಹಾಂ.
ಹಾಂ,
ಆ್ಯಕ್ಚುಲಿ ನಾವು ಹೆಂಗೆ ಕೆಲಸ ಮಾಡ್ತೀವಿ ಹೊರಗಡೆ 9 to 5 job ಮಾಡೋರು, ಹಾಗೆ ನೀವು ರೈತರು ಕೂಡ ಮಾಡಿದರೆ ಗ್ಯಾರಂಟಿ, ಯಶಸ್ಸು ಗ್ಯಾರಂಟಿ ಅಲ್ಲ ಸರ್?
ಸೇಮ್ ಸರ್. ಓಕೆ ಸರ್, ಇದು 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 ಓಕೆ, ಗುಡ್ ಗುಡ್ ಇದು.
ಹಾಂ ಹಾಂ.
ಹ್ಞೂ,
ಯಾಕೆಂದರೆ ತುಂಬ ಜನ ನಾವು ನೋಡ್ತೀವಿ, ಎಲ್ಲರೂ ಟ್ರಾವೆಲ್ ಮಾಡಬೇಕಾದ್ರೆ ಬರೀ ಕಟ್ಟಿ ಮೇಲೆ ಕೂತ್ಕೊಂಡು ಹರಟೆ ಹೊಡಿದ್ನೋ, ಬರೀ ರಾಜಕೀಯಕ್ಕೆ ಹೋದ್ವೋ, ಇವೇ ಫಾಲ್ತು ಮಾತಾಡೋಕ್ಕಿಂತ.
ಹಾಂ, ಹೌದು ಹೌದು ಹೌದು. ಇಲ್ಲಿ ನಾವು ಕೆಲಸ ಮಾಡಿದ್ರೆ ನಮ್ಮ ಹೊಲದಲ್ಲಿ ಕೆಲಸ ಆಗುತ್ತೆ, ಅದ್ರ ಪ್ರತಿಫಲನೂ ಸಿಗುತ್ತೆ.
ಹಾಂ, ಹೌದು, ಕರೆಕ್ಟ್.
ಹ್ಞೂ
ಇದು ವಾಟರ್ ಪೈಪ್ ಇದಕ್ಕೆ ಸರ್? ಇದು ನೀರು ಬಿಡ.
ಸರ್, ನೀರು ಬಿಡೋ ಸಲುವಾಗಿ ಇದು.
ಓಕೆ.
ಹಾಂ, ಇದು ಡ್ರಿಪ್ ಇರಿಗೇಷನ್ ಅದಲ್ಲ ರೀ.
ಇದು ಹನಿ ಡ್ರಿಪ್ ಇರಿಗೇಷನ್ಗೆ. ಹಾಂ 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 ಹಾಂ
ಇವಾಗ ಏನದ ಸಮ್ಮರ್ ಅದ ಅಂತ ತಿಳ್ಕೊರಿ. ಸಮ್ಮರ್ ಇರೋ ಸಂಬಂಧ ಇವಾಗ ಎಲ್ಲ ತೊಗರಿ ಎಲ್ಲ ಕಟಾವಾಗಿದ್ದ ಸಲುವಾಗಿ ಇದು ಕಂಪ್ಲೀಟ್ ನೀರು ಇದೊಂದು ಸರಿ ಕೊಯ್ಸ್ದೇವಪ್ಪ ಅಂದ್ರೆ ಸ್ವಲ್ಪ ತೇವಾಂಶ ಕಾಪಾಡ್ತಾರೆ.
ಹಾಂ ಹಾಂ. ಜಾಸ್ತಿ ಬೇಕಾಗುತ್ತೆ. ಹಾಂ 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 ಹಾಂ. ಹ್ಞೂ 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 ಹ್ಞೂ.
ಆಮ್ಯಾಗ ಡ್ರಿಪ್ ಅಂತೂ ಇರೇ ಇರ್ತದೆ.
ಓಕೆ.
ನಮಗೇನದ ಇದು ನೀರು ಸಮರ್ಕ ಈಗ ಇರುವಾಗೇ ಬಳಸೋದಂತ್ರಿ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹಾಂ ಹಾಂ ಹಾಂ.
ನಮಗೆ ಮುಂದೆ ನೀರು ಇರಲ್ಲ ರೀ.
ಓಕೆ. ಹಾಂ ಹಾಂ.
ಈಗ ಇರುವಾಗೆ ನಾವು ನಮಗೆ 2 ತಿಂಗಳು ಸರ್, ಏಪ್ರಿಲ್ ಮೇರ ಆಲ್ಮೋಸ್ಟ್ ಅಲ್ಲ
ಎಷ್ಟು ತಿಂಗಳು ನೀರು ಸಮಸ್ಯೆ ಬರುತ್ತೆ ಸರ್ ನಿಮಗೆ? ಹಾಂ ಹಾಂ ಹಾಂ. ಆಮೇಲೆ ಮಳೆ ಚಾಲು ಆತಂದರೆ ಚಾನಲ್ನಾಗ ನೀರು ಸ್ಟಾರ್ಟ್ ಆಗುತ್ತೆ.
ಕಂಟಿನ್ಯೂ ಚಾಲು ಆಗುತ್ತೆ.
ಹೌದು.
2 ತಿಂಗಳು ಸಮಸ್ಯೆ ಸರ್.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಆದರೂ ಕೃಷಿ ಹೊಂಡ ಮಾಡ್ಕೊಂಡಿವಿ, ಅದು 1 ತಿಂಗಳು ಮ್ಯಾನೇಜ್ ಮಾಡುತ್ತೆ.
ಹಾಂ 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 ಹಾಂ.
ಆದರೂ ಕೂಡ ಸಮಸ್ಯೆ ಆಗುತ್ತೆ.
ಓಕೆ.
ಯಾಕೆ?
ಕೃಷಿ ಹೊಂಡಕ್ಕೆ ನೀವು ಚಾನಲ್ಲಿಂದನೇ ನೀರು ಪಂಪ್ ಮಾಡೋದು?
ಹೌದು ರೀ, ಹೌದು.
ಓಕೆ. ಬೇರೆ ಹೊರಗಿಂದ ಏನು ತರಿಸೋದು ಗಿರ್ಸೋದೇನಿಲ್ಲ?
ಹಾಂ, ಈ ಕ್ಯಾನಲ್ನಿಂದೇ ಡಂಪ್ ಮಾಡ್ತೇವೆ ರೀ, ಹೊರಗಿಂದ ಏನು ತರಂಗಿಲ್ಲ ರೀ.
ಹಾಂ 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 ಹಾಂ.
ಕ್ಯಾನಲ್ನಿಂದ ಇದು ಏನದಲ್ಲ, ಇವಾಗ ಡ್ರಿಪ್ ನಡೆಯಂಗೆ ನಡೀತಿರ್ತದೆ.
ಹ್ಞೂ ಹ್ಞೂ
ಅದು ಸ್ಟೋರೇಜ್ ಮಾಡ್ಕೊಂಡು ಇಟ್ಕೊಂಡೇವಪ್ಪ ಅಂದ್ರೆ 1 ತಿಂಗಳು 1-1.5 ತಿಂಗಳ ತನಕ ಕವರ್ ಮಾಡುತ್ತೆ.
ಹ್ಞೂ ಹ್ಞೂ
ಆದರೂ ಸಮಸ್ಯೆ ಆಗ್ತದೆ ರೀ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಹ್ಞೂ
ಈ ಮಾರ್ಕೆಟಿಂಗ್ ಬಗ್ಗೆ ನೀವೆಲ್ಲ ಸ್ಟಡಿ ಮಾಡಿ ತಿಳ್ಕೊಂಡಿದ್ದೀರಾ, ಕೇಳಿ ತಿಳ್ಕೊಂಡಿದ್ದೀರಾ, ಹೆಂಗೆ ಸರ್?
ಎಲ್ಲ ಸರ್ ನೋಡೋದು, ಈಗ ನಿಮ್ಮಂಥ ಯೂಟ್ಯೂಬರ್ಸ್ ಕಡೆಯಿಂದ ಯೂಟ್ಯೂಬ್ ಭಾಳಷ್ಟು ನೋಡೋದು, ಈಗ ಅಲ್ಲಿ ಅಲ್ಲಿ ತೋಟ ಮಾಡೋದ್ರ ಬಳಿ ಹೋಗಿ ವಿಸಿಟ್ ಕೊಡೋದು, ಅವ್ರು ಹೆಂಗೆ ಮಾರ್ಕೆಟಿಂಗ್ ಮಾಡ್ಲಿತ್ತಾರಂತ ಅವ್ರ ಕಡೆಯಿಂದ ತಿಳ್ಕೊಳ್ಳೋದು, ಅವ್ರದ್ದು ಹೆಂಗದ ಅವು ಎಲ್ಲ ಸಜೆಷನ್ ತೊಗೊಂಡು ನಮ್ಮದೇ ಆದಂಥದ್ದು ಒಂದು ಕಾನ್ಸೆಪ್ಟ್ ಒಳಗೆ ನಾವು ಹೊಂಟೀವಿ ರೀ.
ಹಾಂ. ಹ್ಞೂ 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 ಹ್ಞೂ. ಓಕೆ.
ಹ್ಞೂ
ಆ್ಯಕ್ಚುಲಿ ಬರೀ ಬೆಳೆಯೋದಷ್ಟೇ ಮುಖ್ಯ ಅಲ್ಲ, ಇವಾಗ ಈ ಮಾರ್ಕೆಟಿಂಗು ಕಲಿಬೇಕು, ಜೊತೆಗೆ ಮೌಲ್ಯವರ್ಧನೆ ಮಾಡೋದನ್ನ ಕಲಿಬೇಕು.
ಮೌಲ್ಯವರ್ಧನೆನೂ ಕಲಿಬೇಕು ಸರ್ ಆ್ಯಕ್ಚುಲಿ.
ಹಾಂ, ಇದು ಮಾಡಿದರೆ ರೈತರು ಯಾವಾಗಲೂ ನಷ್ಟ ಅನುಭವಿಸಲ್ಲ, ಸೊ ಒಂದು ಕಾನ್ಸ್ಟೆಂಟ್ ಇನ್ಕಮ್ ಅಂತೂ ಡೆಫಿನೆಟ್ಲಿ ಇದ್ದೇ ಇರುತ್ತೆ ಅವ್ರಿಗೆ.
ಸಕ್ಸಸ್ ನಷ್ಟ. ಹೌದು ಇದೆ ಇದೆ.
ಹಾಂ, ಓಕೆ.
ಎಲ್ಲ ಗಿಡಗಳು ಅದಾವ ನೋಡ್ರಿ ನಮ್ಮಲ್ಲಿ.
ಹಾಂ ಹಾಂ ಹಾಂ.
ಮ್ಯಾಂಗೋ ಅದ ರೀ, ಪೇರು ಅದ, ಮತ್ತು ವಾಟರ್ ಆ್ಯಪಲ್ ಅಂತ ಅದ ರೀ, ಮತ್ತು ಮೋಸಂಬಿ ಅದ ರೀ.
ಓಕೆ. ಹ್ಞೂ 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 ಹ್ಞೂ. ಮೋಸಂಬಿ.
ಹಾಂ, ಮೋಸಂಬಿ ಇಲ್ಲಿ ಅದ ಸರ್.
ಹಾಂ ಹಾಂ ಹಾಂ.
ಒಂದೆರಡು ಗಿಡ ಹಚ್ಚೀನಿ ಸರ್.
ಓಕೆ.
ಇದೆಲ್ಲ ಈ ಸಣ್ಣ ಇದು ಮೋಸಂಬಿ ಸರ್.
ಇದು ಮೋಸಂಬಿ ಏನು ಸರ್ ಇದು?
ಇದು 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 ಹೆಂಗಾಗ್ಯದ ನೋಡ್ರಿ, ಇದು ಇವೆಲ್ಲ ಹಣ್ಣು ಸರ್.
ಓಕೆ.
ಇದು ಇದು ಕಂಪ್ಲೀಟ್ ಹಣ್ಣು ಆಗ್ತಾವೆ ರೀ ಈಗ.
ಓ ಹೌದು ಸರ್. ಹಾಂ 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 ಹಾಂ. ಇದೇನು ಕಟಾವು ಮಾಡ್ಯಾರೇನು ಸರ್ ಇದು? ಏನಿಲ್ಲ.
ಏನಿಲ್ಲ ಸರ್, ಇಷ್ಟೇ ಇಷ್ಟೇ ಅದ ರೀ.
ಹಾಂ ಹಾಂ.
2 ವರ್ಷ ಸಸಿ ರೀ ಇದು.
ಹ್ಞೂ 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 ಹ್ಞೂ. ಓ, ಅಲ್ಲಲ್ಲಿ ಕಾಯಿಗಳು ಕಾಣಿಸ್ತಾ ಇದೆ ಚಿಕ್ಕದಾಗಿ.
ಸುಮ್ಮನೆ 2 ಗಿಡ ತಂದು. ಹಾಂ ಹಾಂ ಹಾಂ
ಫಸ್ಟ್ ಟೈಮ್ ಸರ್ ನಾನು ನೋಡಿದ ಮೋಸಂಬಿ ಇದು.
ಹಾಂ, ಇದು ದೊಡ್ಡದಾಗ್ತಾವೆ ಸರ್ ಚೆನ್ನಾಗಿ.
ಓಕೆ. ಹಾಂ ಹಾಂ ಹಾಂ. ಓಕೆ.
ಈಗ 2 ಗಿಡ ಅದಾವೆ ರೀ, ಅದಕ್ಕೆ ಭಾಳ ಕಾಯಿ ಬಂದವು, ಇದಕ್ಕೆ ಬಂದಿಲ್ಲ ರೀ.
ಹ್ಞೂ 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 ಹ್ಞೂ.
ನಾನು ಇದು ಬರಬೇಕಿತ್ತು. ಎರಡು ಸೇಮ್ ಟೈಮಿಗೆ ಇದು ಇನ್ಸ್ಟಾಲ್ ಮಾಡಿದ್ದವು.
ಓಕೆ. ಹಾಂ ಹಾಂ ಹಾಂ.
ಹಲಸು ಹೇಳ್ಬೇಕು ಸರ್, 2, ಅಲ್ಲೊಂದು ಇಲ್ಲೊಂದು ಸರ್.
ಹಲಸು. ಹ್ಞೂ.
ಇದು ಎರಡನೇ ಸರ್.
ಓಕೆ.
ಇದು ಮಹಾಗನಿ ಸರ್. ಇವೆಲ್ಲ ಮಹಾಗನಿ ಅಂತೇಳಿ ಇದು ವುಡ್ಡಿನ ಸಲುವಾಗಿ ಇದು ರೀ.
ಮಹಾಗನಿ. ಓಕೆ ಓಕೆ. ಹಾಂ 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 ಹಾಂ
ಇದೊಂದು 15 ವರ್ಷ ಬೆಳೆಸಿದ್ರೆ ಒಳ್ಳೆ ಒಂದು ಕ್ರಾಪ್.
ಹಾಂ ಹಾಂ. ಎಷ್ಟು ಗಿಡ ಹಾಕಿರಿ ಸರ್ ಇದು?
ಇವೊಂದು 50 ಗಿಡ ಅದು.
50 ಗಿಡ ಅದು. ಓಕೆ.
ಅವು ಬಾರ್ಡ್ರದೊಳಗೆ ಅವ ಸರ್. ಅಲ್ಲಿ ಎದುರು ಕಾಣ್ತಾವೆ ನೋಡ್ರಿ, ಎದುರು ಸಣ್ಣ ಸಣ್ಣ ಗಿಡ ಏನು ಕಾಣ್ತಾವಲ್ಲ, ಅದು ಮಹಾಗನಿ ಇದು.
ಹಾಂ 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 ಹಾಂ. ಹೌದು ಹೌದು. ಹಾಂ ಹಾಂ ಹಾಂ. ಓಕೆ. ಇದು ಈಗ ಎದಕ್ಕೆ ರೆಡಿ ಮಾಡಕತ್ತೀರಿ ಸರ್ ಇದನ್ನ?
ಇದು ತೊಗರಿ ಸರ್. ಇದು ತೊಗರಿ ಇತ್ತು, ಕಟಾವು ಮಾಡಿದ್ದೀವಿ.
ಹಾಂ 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 ಹಾಂ.
ಕಟಾವು ಮಾಡಿ ಅದ್ರದ್ದೆಲ್ಲ ರಾಶಿ ಮುಗಿದ್ರಿ. ಇವಾಗ ಕಲ್ಟಿವೇಷನ್ ಮಾಡಿದ್ದೀವಿ ರೀ.
ಹ್ಞೂ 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 ಹ್ಞೂ.
ಮತ್ತು ನೆಕ್ಸ್ಟ್ ಇಯರ್ ಮತ್ತೆ ನಾವು ಹೆಸರು ಉದ್ದು ಮತ್ತು ನಮ್ಗೆ ಯಾವತ್ತು ಕ್ರಾಪ್ ಬೇಕೋ ಆ ಕ್ರಾಪ್ ಹಾಕೋಬೋದು.
ಓಕೆ. ಒಂದು ಸಲ ಆದಮೇಲೆ ಇದು ಎಷ್ಟು ದಿನ ಬಿಡ್ಬೇಕು ಸರ್ ಹಿಂಗೆ ಖಾಲಿ ಇದು?
ನೀರು ಇರ್ಲಾರ್ದ ಮಟ್ಟಿಗೆ ನಾವು ಈಗ ಮಳೆ ಆಶ್ರಿತ ಬೆಳೆಗಳಲ್ಲ ಇವೆಲ್ಲ.
ಹಾಂ ಹಾಂ ಹಾಂ.
ಜೂನ್ ತನಕ ಇವಾಗ ಇಷ್ಟೇ ಇರ್ತದೆ ಸರ್.
ಓಕೆ.
ಮತ್ತು ಜೂನ್ ಬರೋದ್ರೊಳಗೆ ಇವೆಲ್ಲ ಕೊಯ್ಲಿ ತೆಗೆದು ಗಳೆ ಹೊಡೆದು ಮಾಡಿ ಇದ್ರದ್ದೆಲ್ಲ ಮತ್ತು ನಾವು ಮುಂದಿನ ಕ್ರಾಪಿಗೆ ಹೋಗೋದು.
ಹಾಂ ಹಾಂ. ಓಕೆ. ಸೊ ಆ ಗ್ಯಾಪ್ನಾಗ ಸ್ವಲ್ಪ ಮಣ್ಣಿನ ಫಲವತ್ತತೆಯೂ ಕೂಡ ಜಾಸ್ತಿ ಆಗುತ್ತೆ ಗಾಳಿ ಇದಕ್ಕೆಲ್ಲ.
ಹಾಂ, ಆಗುತ್ತೆ. ಗಾಳಿ ಬಿಸಿಲು ಬಡಿಯೋದು
ಹಾಂ ಹಾಂ. ಇದು ಕೃಷಿ ಹೊಂಡ ಎಷ್ಟು ಮಾಡ್ಕೊಂಡ್ರಿ ಸರ್? ಒಂದೇ ಆಯಿತಾ?
ಒಂದೇ ಐತ್ರಿ, ಒಂದೇ 60 ಬೈ 60 ಅಂತ ಹೇಳಿ ತೋಟಗಾರಿಕೆ ಇಲಾಖೆ ಕಡೆಯಿಂದ ಮಾಡ್ಕೊಂಡಿದ್ವಿ.
ಒಂದೇ. ಹಾಂ ಹಾಂ. ಓಕೆ. ಓ, ಸಬ್ಸಿಡಿ ಸಿಕ್ಕೈತ್ರಿ ಅದಕ್ಕೆ.
ಹೌದು ಹೌದು.
ಓಕೆ. ಎಷ್ಟು ಪರ್ಸೆಂಟ್ ಸಿಕ್ತು ಸರ್ ಅದಕ್ಕೆ?
ಅದು 50% ಸರ್. ನಾವು 50% ಸರ್.
ಎಷ್ಟು ಸರ್? 50.
ಹಾಂ ಹಾಂ.
ಓಕೆ. ಎಷ್ಟು ಖರ್ಚು ಬಂತು ಸರ್ ಅದಕ್ಕೆ?
ಅದು 1.20 ಖರ್ಚು ಬಂದದ್ದು ಸರ್. 1.20ರಿಂದ 25 ಬಂದದ್ದು.
ಹಾಂ ಹಾಂ ಹಾಂ.
ಹಾಂ, ಅದು ಒಂದು 60,000 ರೂಪಾಯಿ ಅವ್ರ ಕಡೆಯಿಂದ ನನಗೆ ಸಬ್ಸಿಡಿ.
Okay okay. Almost ಈ ಥರ ಸಬ್ಸಿಡಿ ಎಲ್ಲ ಕೃಷಿ ಯಂತ್ರಗಳು ತೊಗೊಳಕ್ಕೂ ಕೊಡ್ತಾರೆ.
ಪ್ರತಿಯೊಂದಕ್ಕೆ ಅದಾವೆ ಸರ್. ಅದ್ರದ್ದು ನಾವು ಇವೆಲ್ಲ ಈ ಪೈಪ್ ಅದಾವಲ್ಲ ರೀ, ಸ್ಪ್ರಿಂಕ್ಲರ್ ಪೈಪ್ ಎಲ್ಲ ಸಬ್ಸಿಡಿ ಒಳಗೆ ತೊಗೊಂಡಿದ್ದೀವಿ ಈ ಪೈಪ್ಗಳೆಲ್ಲ.
ಹಾಂ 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 ಹಾಂ. ಓಕೆ.
ಸ್ಪ್ರಿಂಕ್ಲರ್ ಕೊಡುತ್ತಾರೆ ಇದ್ರ ಜೊತೆ ರೀ.
ಹಾಂ ಹಾಂ ಹಾಂ
ಸಣ್ಣ ರೈತರಿಗೆ 30 ಪೈಪ ಮತ್ತು 5 ಸ್ಪ್ರಿಂಕ್ಲರ್ ಕೊಡುತ್ತಾರೆ. ಮತ್ತು ದೊಡ್ಡ ದೊಡ್ಡ ರೈತರಂದ್ರೆ 42 ಪೈಪು ಮತ್ತು 9 ಸ್ಪ್ರಿಂಕ್ಲರ್ ಕೊಡ್ತಾರೆ.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ.
ಆ ಥರ.
ಓಕೆ. ಸೊ ಸರ್ಕಾರದಿಂದ ಹಲವಾರು ಯೋಜನೆಗಳಿದೆ, ಅದನ್ನ ಬಳಸ್ಕೋಬೇಕಷ್ಟೆ.
ಪ್ರತಿಯೊಂದು ಅವರಿ ಯೋಜನೆ, ಆ ಯೋಜನೆ ಲಾಭಗಳು ಬಳಸ್ಕೋಬೇಕಷ್ಟೇ ನಾವು.
ಹಾಂ. ಆಮೇಲೆ ಅದಕ್ಕೆ ಅಂತ ಇದ್ದದ್ದು ತೊಗೊಂಡದ್ದನ್ನು ಅದಕ್ಕೆ ಬಳಸ್ಬೇಕು ಸರ್.
ಇದು ನೇರಳೆ ಸರ್ ಇದು.
ಓ, ನೇರಳೆ ಗಿಡನೂ ಇದೆ.
ಹಾಂ,
ಓಹೋ.
ನೇರಳೆ.
ಇದು ಆಗಲೇ ಬಿಡ್ತಾ ಇದೆ ಬೀಜ.
ಹಾಂ, ಬಿಡ್ತಾ ಇದೆ. ಹಾಂ.
ಓಹೋ ಹೋ, ನಿಜವಾಗ್ಲೂ ನೋಡಿ ಕಲಿಬೇಕು ಸರ್ ನಿಮ್ಮನ್ನು ಕೃಷಿಕರು.
ಪ್ರತಿ.